ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ತನ್ನ ಜನ್ಮ ರಹಸ್ಯವನ್ನು ಗೆಳೆಯನ ಮುಂದೆ ಹೇಳ್ಕೋಬೇಕು ಅಂತ ಹೇಳಿಬಿಟ್ಟು ಚಂದ್ರ ಸೋಮುವನ್ನು ಕರ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಬಂದಿರ್ತಾಳೆ. ಅಲ್ಲಿ ವಿಷಯವನ್ನು ಹೇಳೋಕ್ಕೆ ಶುರು ಮಾಡ್ತಾಳೆ. ಆಯಿತು, ಹೇಳು ಮುಂದೆ ಅಂತ ಸೋಮು ಹೇಳ್ತಾನೆ. ನಮ್ಮಮ್ಮ ತುಂಬ ಚಿಕ್ಕ ಮಗು ಇದ್ದಾಗ ಅವರ ತಂದೆ ತಾಯಿ ಹೋಗ್ಬಿಟ್ರಂತೆ. ಈ ಪರದೇಶಿ ಮಗುನ ಈ ಸೂಳೇರ ಸಂಗಮ ತಂದು ಸಾಕಿ ಈ ವೃತ್ತಿಗೆ ಹಾಕಿದ್ದಂತೆ ಅಂತ ಹೇಳಿದಾಗ, ನಿಮ್ಮ ತಾಯಿ ಬ್ರಾಹ್ಮಣರಾ ಅಂತ ಸೋಮು ಕೇಳ್ತಾನೆ. ಅದನ್ನೇ ನಾನು ಹೇಳ್ತಾ ಇರೋದು, ವಿಧಿ ಇಲ್ಲದೇ ನಮ್ಮ ತಾಯಿ ಈ ವೃತ್ತಿಗೆ ಬಂದದ್ದು. ನಾನು ಹುಟ್ಟಿ ಒಂದು ವರ್ಷಕ್ಕೆ ಈ ಪುಟ್ಟಣ್ಣ ಶೆಟ್ಟರನ್ನ ಗಂಟು ಹಾಕಿದ್ಲಂತೆ ಸಂಗವ್ವ ಅಂತ ಚಂದ್ರ ಹೇಳ್ತಾಳೆ. ಯಾಕೆ ಚಂದ್ರ, ಆಕೆನ ನೀನು ಅಜ್ಜಿ ಅಂತ ಕರೆಯೋದಿಲ್ವಾ ಅಂತ ಅವನು ಹೇಳಿದಾಗ ಅವಳಿಗೆ ಹಲ್ಲು ಕಡಿಯೋ ಹಾಗಾಗತ್ತೆ. ಇಲ್ಲ ಸೋಮು, ನಂದು ನಮ್ಮ ತಾಯಿದು ಜೀವಮಾನನೇ ಈ ಮುದುಕಿ ಹಾಳು ಮಾಡಿದ್ದಾಳೆ. ಅವಳನ್ನು ನಾನು ಯಾಕೆ ಅಜ್ಜಿ ಅಂತ ಕರಿಬೇಕು? ಅವಳಿಗೆ ನನಗೆ ಅಜ್ಜಿ ಅಲ್ವೂ ಅಲ್ಲ. ಮೊದಲಿಂದಲೂ ನನಗೆ ಅವಳನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಈಗ ಈ ವಿಷಯ ಎಲ್ಲ ತಿಳಿದ ಮೇಲಂತೂ ಅವಳ ಮುಖ ನೋಡಬೇಕು ಅಂತ ಅನಿಸೋದಿಲ್ಲ ಅಂತ ಅಂತಾಳೆ. ಅವನು ಮೃದುವಾಗಿ ಹೇಳ್ತಾನೆ, ಏನೇ ಆಗಲಿ ನಿಮ್ಮನ್ನು ಸಾಕಿದವರಲ್ವ ಅವರು, ನಿಮ್ಮ ಜೀವನಕ್ಕೆ ಸೌಕರ್ಯ ಮಾಡಿಕೊಟ್ಟಿದ್ದಾರೆ, ಅವ್ರ ಹತ್ರ ದ್ವೇಷ ಮಾಡ್ಕೋಬಾರ್ದು ಚಂದ್ರ ಅಂತಾನೆ. ಚಂದ್ರನಿಗೆ ತುಂಬ ದುಃಖ ಆಗುತ್ತೆ, ಬಿಕ್ತಾಳೆ. ನಮ್ಮ ಅಮ್ಮನ ಮುಖ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೀನಿ ಸೋಮು, ಅವರು ತುಂಬ ವ್ಯಥೆ ಪಡ್ತಾ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ, ಆದರೆ ಏನು ಮಾಡ್ತಾರೆ ಹೇಳು, ಈ ಹಾಳು ಮುದುಕಿ ಕೈಗೆ ಸಿಕ್ಕಿ ಅವರು ನರಕವನ್ನು ಅನುಭವಿಸ್ಬಿಟ್ಟಿದ್ದಾರೆ. ಈಗ ನನಗೂ ಕೂಡ ಅದೇ ಅವಸ್ಥೆನ ತಂದಿಡಬೇಕು ಅಂತ ಏರ್ಪಾಟು ಮಾಡ್ತಾ ಇದೆ ಈ ಹಾಳು ಮುದಿಗೂಬೆ ಅಂತ ಹೇಳ್ತಾಳೆ. ಅವನಿಗೆ ಅವಳ ಮಾತು ಕೇಳಿ ಬಹಳ ನಗು ಬರುತ್ತೆ, ತಡ್ಕೊಳ್ತಾನೆ. ಹಾಗಾದರೆ ನೀ ಏನು ಮಾಡ್ತೀಯ ಚಂದ್ರ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಬೇಕಾಗಿದ್ದಾಗಲಿ, ನಾನಂತೂ ಅದಕ್ಕೆಲ್ಲ ಒಪ್ಪೋದಿಲ್ಲ. ನಾನು ಮದುವೆ ಆಗಿ ಸಂಸಾರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಸೋಮು, ಆದರೆ ಮದುವೆ ಆಗ್ತೀನಿ, ಇಲ್ಲಾಂದರೆ ಹೀಗೆ ಇರ್ತೀನಿ ಅಂತ ಹೇಳಿದಾಗ ಅವನು ಅವಳ ಮುಖವನ್ನು ನೋಡ್ತಾನೆ, ಹೇಳ್ತಾನೆ, ನಿಂದೆಲ್ಲ ಹುಡುಗಾಟ ಚಂದ್ರು, ತಿಳಿದು ತಿಳಿದು ನಿನ್ನನ್ನು ಯಾರು ಮದುವೆ ಮಾಡ್ಕೊತಾರೆ ಹೇಳು ಅಂದಾಗ ತಕ್ಷಣ ಅವಳಿಗೆ ತುಂಬ ದುಃಖ ಆಗುತ್ತೆ. ಮೊಳಕಾಳ ಸಂದಿನಲ್ಲಿ ಮುಖವನ್ನು ಇಟ್ಟು ಬೆಕ್ಕಿ ಬೆಕ್ಕಿ ಅಳ್ತಾಳೆ. ಅವನು ಮೆಲ್ಲನೆ ಅವಳ ಹತ್ರ ಬರ್ತಾನೆ, ಅವಳ ಹಣೆಯನ್ನು ಹಿಡಿದೆತ್ತಿ ಹೇಳ್ತಾನೆ, ಇದೆಂಥ ಹುಚ್ಚು ಚಂದ್ರ ನಿಂದು, ನೀನು ತುಂಬ ಚೆಲುವೆ, ವಿದ್ಯಾವಂತೆ, ಈಗ 1000 ಜನಕ್ಕೂ ನೀನು ಬೇಕು, ನಿನ್ನುದ್ದಕ್ಕೂ ದುಡ್ಡು ಸುರಿದು ಬೇಕಾದರೆ ನಿನ್ನ ಹತ್ರ ಬರ್ತಾರೆ, ಆದರೆ ಅಗ್ನಿಸಾಕ್ಷಿಯಾಗಿ ಯಾರು ನಿನ್ನನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ, ಆ ಭ್ರಮೆ ಬಿಟ್ಬಿಡು ಅಂತಾನೆ. ಅವಳಿಗೆ ಇನ್ನೂ ದುಃಖ ಹೆಚ್ಚಾಗ್ತಾ ಹೋಗುತ್ತೆ. ಅವನು ಮತ್ತು ಅವಳ ಹತ್ರ ಸರಿತಾನೆ, ಹತ್ತತ್ರ ತಿರುಗಿ ನೋಡ್ತಾನೆ. ದೂರದಲ್ಲಿ ಒಬ್ಬ ಮುಸಲ್ಮಾನರ ಹುಡುಗಿ ಒಂದು ದೊಡ್ಡ ತಂಬುಗಿನಲ್ಲಿ ನೀರು ತುಂಬಿಕೊಂಡು ನಿಧಾನವಾಗಿ ಅಲ್ಲಿದ್ದ ಮೆಟ್ಲನ್ನು ಹತ್ತಿ ಹೋಗ್ತಾ ಇರ್ತಾಳೆ.
ದರಿಯಾ ದೌಲತ್ತಿನಲ್ಲಿ ಮಕ್ಕಳೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ, ಅವರ ಪ್ರತಿಧ್ವನಿನೂ ಕೇಳಿ ಬರ್ತಾ ಇರುತ್ತೆ. ಸುತ್ತ ಇದ್ದ ಹಸಿರು ತೂಪನ್ನು ತೂರ್ಕೊಂಡು ಅವ್ರ ಗಲಾಟೆ ಕೇಳಿ ಬರ್ತಾ ಇರುತ್ತೆ. ಅವನು ಹಾಗೆ ಮೇಲೆ ನೋಡ್ತಾನೆ. ಪಕ್ಕದ ಮಾವಿನ ಮರದಲ್ಲಿ ದೊಡ್ಡ ದೊಡ್ಡ ಮಾವಿನ ಕಾಯಿಗಳು ರಸ ತುಂಬಿ ತೊಂದಾಡ್ತಿರುತ್ತವೆ. ಒಂದು ಕಡೆ ಎರಡು ಕೆಂಪಗಿದ್ದ ದೋರೆಕಾಯಿಗಳು ಒಂದೇ ಗೊಂಚಲಿನಲ್ಲಿ ನೇತಾಡ್ತಾ ಇರುತ್ತೆ. ಅವನು ಗದ್ದವನ್ನು ಹಿಡಿದೆತ್ತಿ ತೋರಿಸ್ತಾನೆ, ನೋಡು ಅಳೋದು ಆಮೇಲಾಗಲಿ, ಅಲ್ಲಿ ನೋಡು ಅಂತಾನೆ. ಅವಳು ಅಳ್ತಾಳೆ, ಮೇಲೆ ನೋಡ್ತಾಳೆ. ಸೂರ್ಯನಿಗೆ ಕೆಂಪು ಕೆನ್ನೆ ತೋರಿಸ್ಕೊಂಡ ಆ ಮಾವಿನಕಾಯಿಗಳೆರಡು ಗಾಳಿ ಸೋಂಕಿದೊಡನೆ ಒಂದಕ್ಕೊಂದು ಮೂತಿ ತಗುಲ್ಕೊಳ್ಳುತ್ತವೆ. ಅವಳಿಗೆ ನಾಚಿಕೆ ಅನಿಸುತ್ತೆ. ಮೆಲ್ಲಗೆ ಮುಖಬಾಗಿ ಅವನ ಕೈ ತೆಗೀತಾಳೆ. ಅವನು ಮತ್ತೆ ಅವಳ ಗದ್ದವನ್ನು ಹಿಡಿದು ಹೇಳ್ತಾನೆ, ನೋಡು, ನೀನು ಸೂಳೇರ ಹುಡುಗಿ ಅಲ್ಲ ಅನ್ನೋದು ನನಗೆ ಖಾತ್ರಿಯಾಗಿದೆ, ಇನ್ನು ನೀನು ಅಳಬೇಡ ಅಂತ. ಅವಳು ಅವನ ಕೈ ಹಿಡಿದು ಬೇಡ್ಕೊತಾಳೆ, ಹೌದಾ ಸೋಮು, ನಿಜವಾಗ್ಲೂ ನೀನು ಇದನ್ನು ಒಪ್ಕೊತೀಯಾ ಅಂದಾಗ, ಹೌದು ಮಾರಾಯ್ತಿ, ಸೂಳರಿಗೆ ನಾಚಿಕೆ ಅನ್ನೋದೇ ಇರೋದಿಲ್ವಂತೆ, ನೀನು ನೋಡಿದ್ರೆ ಮಾತು ಮಾತಿಗೂ ನಾಚ್ಕೊಳ್ತೀಯ, ಆದ್ದರಿಂದ ನೀನು ಸೂಳೇರ ಹುಡುಗಿ ಅಲ್ವೇ ಅಲ್ಲ. ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲರೂ ಹಾಗೆ ಅಂತ ಇದ್ದರು, ಇದು ಸೂಳೇರ ಹುಡುಗಿ ಇದ್ದ ಹಾಗೆ ಇಲ್ಲ ಅಂತ. ಜಾತಿ ಗುಣ ಎಷ್ಟಾದರೂ ಗೊತ್ತಾಗುತ್ತೆ ಬಿಡು ಅಂತ. ನಿಮ್ಮಮ್ಮ ಕೂಡ ಅಷ್ಟೇ, ಅವ್ರನ್ನ ಸೂಳೇರು ಅಂತ ಯಾರೂ ಹೇಳೋಕ್ಕಾಗಲ್ಲ ಅಂತಾನೆ. ಅವಳು ಅವನ ಕೈಯನ್ನು ತಗೋತಾಳೆ, ಎರಡು ಕಣ್ಣಿಗೆ ಅವನ ಕೈಯನ್ನು ಒತ್ಕೊತಾಳೆ. ಆಮೇಲೆ ತನ್ನ ಪರ್ಸಿನಿಂದ ಮೆಲ್ಲಗೆ ತನ್ನ ಪೆನ್ನನ್ನು ತಗೊಂಡು ಎಡಗೈನ ಅಂಗೈ ಮೇಲೆ ಏನೋ ಬರ್ಕೊಳ್ತಾಳೆ. ಅವನು ಸುಮ್ಮನೆ ನೋಡ್ತಾ ಕೂತ್ಕೊಂಡಿರ್ತಾನೆ. ಅವಳು ಮುಷ್ಟಿಯನ್ನು ಮುಚ್ಚುತ್ತಾ ಹೇಳ್ತಾಳೆ, ನೋಡು, ನಾನು ನಿನಗೊಂದು ಗುಟ್ಟು ಹೇಳಲಾ ಅಂತ. ಏನು ಬೇಕಾದರೂ ಹೇಳು ಮಹಾರಾಗ್ತಿ, ನೀನು ಅಳಬೇಡ ಅಂತ ಸೋಮು ಹೇಳ್ತಾನೆ. ನೋಡು, ನನ್ನ ಕೈಯಲ್ಲಿ ಏನಿದೆಯೋ ಅದು ನಿನಗೆ ಅಂತ ಹೇಳ್ತಾಳೆ. ಅವಳು ಎಡಗೈನ ಮುಂದೆ ಮಾಡ್ತಾಳೆ. ಅವನು ಅವಳ ಎಡಗೈ ಬಿಡಿಸ್ತಾನೆ. ಅವನಿಗೆ ಮೈ ಜುಮ್ಮನ್ನುತ್ತೆ. ಮತ್ತೆ ಓದ್ತಾನೆ. ಅವಳ ಎಡಗೈ ಅಂಗೈಯಲ್ಲಿ ತನ್ನ ಭವಿಷ್ಯವನ್ನು ಬರ್ಕೊಂಡಿರ್ತಾಳೆ, ನಾನು ಎಂದು ನಿನ್ನವಳು ಅಂತ. ಅವನಿಂದ ಇನ್ನು ತಡಿಲಿಕ್ಕಾಗಲ್ಲ. ಆ ಕೈಯನ್ನು ಮುದುರಿಸಿ ತನ್ನ ಎದೆಗೆ ಒತ್ಕೊತಾನೆ. ಅವಳು ಕೂಡ ಅರೆಗಣ್ಣು ಮುಚ್ಚಿ ಅದೊಂದು ಬಗೆಯ ರಸಗುಂಗಿನಲ್ಲಿ ಮೈದೂಗ್ತಾಳೆ. ಅವನು ಅತ್ತ ಇತ್ತ ನೋಡೋದಿಲ್ಲ. ಮಂಡಿ ಜೋಡಿಸಿ ಕೂತ ಅವಳನ್ನು ಎಳ್ಕೊಳ್ತಾನೆ, ಎದೆಗೊರೆಸ್ಕೊಳ್ತಾನೆ. ಚುಂಬನಕ್ಕೋಸ್ಕರನೇ ಜನ್ಮ ತಳೆದು ಬಂದಿದೆಯೇನೋ ಆ ತುಟಿಗಳು ಅನ್ನೋ ಹಾಗೆ ಮನಸ್ವೇಚ್ಛೆಯಾಗಿ ಮುದ್ದಿಡ್ತಾನೆ. ಅವಳು ಬಹಳ ಸೊಕ್ತಾಳೆ. ನಿಜವಾಗಿ ಈಗ ಅವಳು ಅವನವಳೇ ಆಗಿರ್ತಾಳೆ. ಎಷ್ಟು ವೇಳೆ ಅವರಿಬ್ಬರು ಹಾಗೆ ಮೈಮರೆತು ಕೂತಿರ್ತಾರೋ ಅವರಿಗೆ ಅರ್ಥವಾಗದು. ಒಂದು ಮುಸಲ್ಮಾನರ ಗುಂಪು ಕೈ ಬಾಯಿ ತೊಳೆಯೋಕ್ಕೆ ಸೋಪಾನ ಹಿಡ್ಕೊಂಡು ಬರ್ತಾ ಇರುತ್ತೆ. ಆಗ ಅವರಿಬ್ಬರು ಬೇರೆಯಾಗಿ ಕೂತ್ಕೊತಾರೆ. ಆಗ ಕೂಡ ಅವ್ರಿಗೂ ತಾವು ತಂದಿದ್ದ ತಿಂಡಿಯ ನೆನಪಾಗುತ್ತೆ. ತಿಂಡಿ ಪೊಟ್ಟಣವನ್ನು ನೋಡ್ತಾ ಹೇಳ್ತಾನವನು, ನಾವು ತಿಂಡಿ ತಿನ್ನೋಣವ ಚಂದ್ರು ಅಂತ. ಅವಳಿಗೆ ಹೊಟ್ಟೆ ಮನಸ್ಸು ಎಲ್ಲ ತುಂಬ ಬಿಟ್ಟಿರುತ್ತೆ. ಆದರೂ ಕೂಡ ಅವಳು ಹೂ ಅಂತ ಪೊಟ್ಟಣವನ್ನು ಬಿಚ್ಚುತ್ತಾಳೆ. ಇಡ್ಲಿ ಆರಿ ತಣ್ಣಗಾಗಿರುತ್ತೆ. ಆದರೆ ಅವಳಿಗೆ ಅದರ ರುಚಿಯ ಅಗತ್ಯ ಕೂಡ ಇರೋದಿಲ್ಲ. ಇಬ್ಬರು ತಿಂತಾರೆ. ಕಾವೇರಿಯಲ್ಲಿ ಕೈ ಬಾಯಿ ತೊಳ್ಕೊಂಡು ನೀರು ಕುಡಿತಾರೆ. ಅಷ್ಟೊತ್ತಿಗಾಗಲೇ ಸೂರ್ಯ ನೆತ್ತಿ ಮೇಲೆ ಇರ್ತಾನೆ. ಮತ್ತೆ ಇಬ್ಬರು ಮರದ ನೆರಳಿಗೆ ಬಂದು ಕೂತ್ಕೊತಾರೆ. ಮತ್ತೆ ಅವನು ಅವಳ ಎಡಗೈ ಹಿಡಿದು ನೋಡ್ತಾನೆ. ಆಗಲೇ ಅವಳು ಬರೆದುಕೊಂಡಿದ್ದಂತಹ ಭವಿಷ್ಯ ಇಡ್ಲಿ ತಿಂದು ಕೈ ತೊಳೆಯುವಾಗ ತೊಳೆದು ಹೋಗಿ ಮಸುಕು ಮಸುಕಾಗಿರುತ್ತೆ. ಅವನು ಆ ಕೈಯನ್ನು ಮೆಲ್ಲಗೆ ಹಿಸುಕ್ತಾ ಹೇಳ್ತಾನೆ, ನೀ ಏನೋ ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದು ನಿನ್ನ ಕತೆ ಹೇಳಿದೆ, ಆದರೆ ಮುಂದೆ ನನಗೆಷ್ಟು ಕಷ್ಟ ಅಂತ ನಿನಗೆ ಗೊತ್ತಾ ಚಂದ್ರ ಅಂತ. ಅವಳು ತಕ್ಷಣ ಅವನ ಮುಖವನ್ನು ನೋಡ್ತಾ ಹೇಳ್ತಾಳೆ, ಇಲ್ಲ ಸೋಮು, ಇಷ್ಟು ಹೇಳಿದ್ರಿಂದ ನನಗೆಷ್ಟೋ ಮನಸ್ಸು ಹಗುರವಾಯಿತು. ಇನ್ನು ಮುಂದೆ ನಾನು ನಿನಗೇನು ತೊಂದರೆ ಕೊಡಲ್ಲಪ್ಪ. ಎಲ್ಲರಂತೆ ನಾನು ಮದುವೆಯಾಗಿ ಸಂಸಾರಿ ಆಗಬೇಕು ಅಂತ ನನಗೆ ತುಂಬ ಆಸೆ ಇದೆ. ಜೊತೆಗೆ ಅದು ಸಾಧ್ಯ ಇಲ್ಲ ಅಂತ ನನಗೆ ಈಗಲೇ ಖಾತ್ರಿ ಆಗೋಗ್ಬಿಟ್ಟಿದೆ. ನಾನು ಹೀಗಿರೋದೇ ಸರಿ ಅಂಥೇಳಿ ಹೇಳ್ತಾಳೆ. ನೀ ಏನೂ ನನಗೆ ತೊಂದರೆ ಕೊಡೋದಿಲ್ಲ, ಆದರೆ ನನ್ನ ಮುಖ ನೋಡು ಚಂದ್ರು, ಉಪ್ಪು ಖಾರ ತಿನ್ನೋ ಮೈ ನಂದು, ವಯಸ್ಸು ಮೋಸ ಮಾಡುತ್ತೆ. 4-5 ವರ್ಷದಿಂದ ನಿನ್ನ ವಯಸ್ಸಿದ ಮೈ ಇದು. ನಮ್ಮ ತಂದೆ ಎಂಥ ಶ್ರೋತ್ರಿಯರು ಅಂತ ನಿಂಗೆ ಗೊತ್ತೇ ಇದೆ. ನಾನು ಅವ್ರಿಗೆ ಒಬ್ಬನೇ ಮಗ. ಯಾವ ವಿಷಯಕ್ಕೂ ಆ ಹಿರಿಯರ ಮನಸ್ಸಿಗೆ ನೋವು ಕೊಡಬಾರ್ದು ಅಂತ ಒಂದು ಸಂಕಲ್ಪ ಇದೆ. ಪ್ರತಿದಿನ ನಿನ್ನನ್ನು ನೋಡಿಕೊಂಡು ನಾನು ಇದುವರೆಗೂ ತಡ್ಕೊಂಡಿರೋದೇ ಹೆಚ್ಚು. ಈಗ ನನಗೂ ಕಷ್ಟ, ನಿನಗೂ ಕಷ್ಟ ಅಂತಾನೆ. ಅವನು ತನ್ನನ್ನು ಬಯಸಿದವನು ಅಂತ ತಿಳಿದ ಮೇಲೆ ಅವಳಿಗೆ ಬಹಳ ಮನಸ್ಸಿಗೆ ಸೋತು ಹೋದಂಗೆ ಆಗುತ್ತೆ. ಅವನ ಮೊಳಕಾಲ ಮೇಲೆ ಮುಖವನ್ನು ಇಟ್ಟು ಹೇಳ್ತಾಳೆ, ಇಲ್ಲ ಸೋಮು, ನನಗೀಗ ತುಂಬ ಸಮಾಧಾನ ಆಯಿತು. ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿಸ್ತಿದೀಯಾ? ನನಗೆ ಮದುವೆ ಆದ ಹಾಗೆ ಸಮಾಧಾನ ಆಗಿದೆ. ಇನ್ಮೇಲೆ ನೀನು ಬೇಡ ಅಂದರೆ ಖಂಡಿತ ನಾನು ನಿನಗೆ ಮುಖ ಕೂಡ ತೋರಿಸೋದಿಲ್ಲ. ನನಗೆ ಈ ಸಮಾಧಾನವೇ ಸಾಕು ಅಂತಾಳೆ. ಆಗ ಅವನು ಹೇಳ್ತಾನೆ, ಇಲ್ಲ ಚಂದ್ರು, ಅದು ಆಗೋ ಮಾತಲ್ಲ. ಇನ್ಮೇಲೆ ದಿನ ಒಂದು ಸಲನಾದರೂ ನಿನ್ನ ಮುಖ ನೋಡದೇ ಇದ್ದರೆ ನಾನೇ ಸೊರಗು ಹೋಗ್ತೀನಿ, ನನ್ನ ವಿದ್ಯಾಭ್ಯಾಸನೂ ಹಾಳಾಗುತ್ತೆ ಅಂತಾನೆ. ಆಗ ಅವಳು ಹೇಳ್ತಾಳೆ, ನಿನ್ನ ವಿದ್ಯಾಭ್ಯಾಸಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಸೋಮು, ನಾನು ಇನ್ನೊಂದು ವರ್ಷ ಓದಬೇಕು, ಖಂಡಿತ ನಿನಗೆ ನಾನು ತೊಂದರೆ ಕೊಡಲ್ಲ ಅಂತಾಳೆ. ಆಗ ಅವನು ಹೇಳ್ತಾನೆ, ನಿನಗೆ ಗೊತ್ತಿಲ್ಲ ಚಂದ್ರು, ಇದುವರೆಗೂ ನನ್ನ ತಿಳುವಳಿಕೆ ಬೇರೆ ಇತ್ತು. ನಿಮ್ಮ ಸಂಪ್ರದಾಯದಂತೆ ನಿನಗೆ ಗೆಜ್ಜೆ ಪೂಜೆ ಆಗುತ್ತೆ ಅಂತ ನಮ್ಮನೆಯವರೆಲ್ಲ ಮಾತಾಡ್ಕೊತಾ ಇದ್ದರು. ನಾನು ಹಾಗೆ ತಿಳ್ಕೊಂಡಿದ್ದೆ. ನಿಜವಾಗ್ಲೂ ನೀನು ನನಗೆ ಸಿಕ್ಕೋ ವಸ್ತು ಅಲ್ಲ ಅಂತ ಒಂಥರ ಉದಾಸೀನ ಇತ್ತು. ಈಗ ಒಂದು ಸಲ ಅಲ್ಲ ಎರಡು ಸಲ ನಿನ್ನ ರುಚಿ ಕಂಡಿದ್ದೀನಿ, ಇನ್ಮೇಲೆ ಎಷ್ಟು ಕಷ್ಟ ನನಗೆ ಗೊತ್ತಾ ಅಂತಾನೆ. ಆಗ ಚಂದ್ರ ಖಂಡಿತವಾಗಿ ಹೇಳ್ತಾಳೆ, ನಮ್ಮ ಸಂಗಜ್ಜಿ ಈಗಲೂ ಅದಕ್ಕೆಲ್ಲ ಏರ್ಪಾಟು ಮಾಡಿರೋದು ನಿಜ ಸೋಮು, ಆದರೆ ಖಂಡಿತ ನಾನು ಅದಕ್ಕೆ ಒಪ್ಕೊಳ್ಳೋದಿಲ್ಲ, ನೀನೇ ನೋಡ್ತಾ ಇರು. ಈಗ ನಿನ್ನ ಮೈ ಮುಟ್ಟಿ ನಾನು ಮತ್ತೆ ಅದಕ್ಕೆಲ್ಲ ಒಪ್ಪಿದ್ರೆ ನಾನು ನಿಜವಾಗ್ಲೂ ಸೂಳೆರ ಹುಡುಗಿನೇ ಆಗ್ತೀನಲ್ವಾ, ಕಡೆ ತನಕ ನೋಡ್ತಾ ಇರು ಈ ಚಂದ್ರನ್ನ ಅಂತ ಹೇಳ್ತಾಳೆ.
ಅವನು ಮೃದುವಾಗಿ ಅವಳ ಬೆನ್ನನ್ನು ಸವರ್ತಾನೆ. ಹಾಗೆಲ್ಲ ಮೊಂಡಾಟ ಮಾಡಿ ನಿಮ್ಮಮ್ಮಂಗೆ ಬೇಜಾರು ಮಾಡಬೇಡ್ವೆ ಹುಡುಗಿ, 15 ವರ್ಷದಿಂದ ನಿಮ್ಮಮ್ಮ ಒಬ್ಬರನ್ನೇ ನಚ್ಕೊಂಡಿರಲಿಲ್ವಾ? ಸೂಳೆರು ಅಂದ ಮಾತ್ರಕ್ಕೆ ಎಲ್ಲರೂ ಹೊಲಸು ಅಂತ ತಿಳ್ಕೊಬಾರ್ದು ಕಣಮ್ಮ. ಸೂಳೆರಲ್ಲಿ ಸಂಗೀತ, ನಾಟ್ಯ, ವಿದ್ಯೆ ಎಲ್ಲ ಕಲಿತು ಎಷ್ಟು ಸುಸಂಸ್ಕೃತರಾಗಿರ್ತಾರೆ ಒಬ್ಬೊಬ್ಬರು ಕೂಡ. ವೇಶ್ಯಾಕುಲದಲ್ಲಿ ಹುಟ್ಟಿದವರೆಲ್ಲರೂ ಅದೇ ವೃತ್ತಿ ಮಾಡೋದಿಲ್ಲ, ಏನೋ ಆ ಹೆಸರು ಬರುತ್ತೆ ಅಷ್ಟೆ. ನೋಡು, ಯಾರಾದರೂ ಸರಿಯಾದವರು ಮದುವೆ ಆಗ್ತೀನಿ ಅಂದರೆ ಸುಖವಾಗಿ ಮದುವೆ ಆಗು ಅಂತಾನೆ. ಅವಳಿಗೆ ಇಷ್ಟೊತ್ತಿಗೆ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ತನ್ನ ಭುಜದ ಮೇಲಿದ್ದ ಅವನ ಬಲಗೈಯನ್ನು ಬಲವಾಗಿ ಕಚ್ತಾಳೆ. ಅವನು ಚೀರಿ ಕೈ ಕೊಸರ್ಕೊತಾನೆ. ಅವನು ತನ್ನ ಮುಂಗೈ ಉಜ್ಕೊಳ್ತಾ ಅವಳ ಮುಖವನ್ನು ನೋಡ್ತಾನೆ. ಅವಳು ತುಟಿ ಬಿಗಿದು ಹುಬ್ಬು ಗಂಟಿಕೊಂಡು ಕೂತ್ಕೊಂಡಿರ್ತಾಳೆ. ಅಪ್ಪ, ನಿನ್ನಂಥ ಚೆಂಡಿನ ಯಾವ ಪುಣ್ಯಾತ್ಮ ತಾನೇ ಮದುವೆ ಮಾಡ್ಕೋತಾನೆ ಅಂತ ಹೇಳ್ತಾನೆ. ಅವಳು ಅವನ ಕೈ ಹಿಡಿದು ತಡವರಿಸ್ತಾಳೆ. ಅವಳ 8 ಹಲ್ಲುಗಳು ಅವನ ಕೈ ಮೇಲೆ ಊರಿರುತ್ತೆ. ಸುಮ್ಮನೆ ಒಂದು ಕ್ಷಣ ಅದನ್ನೇ ನೋಡ್ತಾಳೆ. ಆಮೇಲೆ ಹೇಳ್ತಾನೆ ಅವನು, ನಾನು ನಿನಗೆ ಮುತ್ತು ಕೊಟ್ಟೆ, ನೀನು ನನಗೆ ಕಚ್ಚಿಬಿಟ್ಟೆ, ನನ್ನ ಉಪಕಾರಕ್ಕೆ ಪ್ರತ್ಯುಪಕಾರ ಸಿಕ್ತು ಬಿಡು ಅಂತೇಳಿ ಹೇಳ್ತಾನೆ. ಅವಳು ಮತ್ತೆ ಹಣೆ ಚಚ್ಕೊತಾಳೆ. ಮಾತು ಮಾತಿಗೂ ನನ್ನ ಹಂಗಿಸ್ತೀಯ ಸೋಮು ನೀನು, ನಾನು ಬೇಕಾದಷ್ಟು ಮುತ್ತು ಕೊಡ್ತೀನಿ ತಗೋಬೇಕಾದ್ರೆ, ಆದರೆ ನನ್ನನ್ನು ಹಂಗಿಸ್ಬೇಡ ಮಹಾರಾಯ. ಅಯ್ಯೋ, ನಮ್ಮಪ್ಪ ಎಷ್ಟು ಒಳ್ಳೆಯವ್ರು ಗೊತ್ತೇನೋ, ಅವ್ರ ವಿಷಯ ಯಾರ ಹತ್ರನೂ ಹೇಳಬೇಡ ಅಂತ ಅಮ್ಮ ಆಣೆ ಇಟ್ಕೊಂಡಿದ್ದಾಳೆ, ಹೇಳೋ ಹಾಗೂ ಇಲ್ಲ. ನಿಜವಾಗ್ಲೂ ನನ್ನ ವಿಷಯಕ್ಕೆ ಪಶ್ಚಾತ್ತಾಪ ಇರೋದು ಅಂದರೆ ಅವರೊಬ್ಬರಿಗೆ ಸರಿ ಅಂತೇಳಿ ಹೇಳ್ತಾಳೆ. ಅವರು ಅಷ್ಟು ಒಳ್ಳೆಯವರಾಗಿದ್ದರೂ ಕೂಡ ನಿಮ್ಮಮ್ಮ ಯಾಕೆ ಅವ್ರನ್ನ ಬಿಟ್ಟು ಬಂದಿದ್ದು ಅಂತ ಸೋಮು ಕೇಳ್ತಾನೆ. ಆಗ ಅವಳ ಮುಖ ಎಳೆ ಮಗುವಿನ ಥರ ಆಗುತ್ತೆ. ಪುಟ್ಟ ಹುಡುಗಿ ಹಾಗೆ ಮಾತಾಡ್ತಾಳೆ. ನನ್ನ ಹಾಗೇ ನಮ್ಮಮ್ಮನ ಅವಸ್ಥೆನೂ ಕೂಡ. ಹೇಗೋ ನಮ್ಮಪ್ಪನ ಸ್ನೇಹ ಬೆಳೀತಂತೆ. ಆಗ ಅವ್ರಿಗಿನ್ನೂ ಮದುವೆ ಆಗಿರಲಿಲ್ವಂತೆ. ಮನೆಯವ್ರಿಗೆ ಸುಳಿವು ತಿಳಿತೋ ಏನೋ ಗೊತ್ತಿಲ್ಲ, ಮದುವೆ ಮಾಡಿಬಿಟ್ರಂತೆ. ಅಲ್ಲಿಗೆ ಇವರಿಬ್ಬರ ಸಂಬಂಧ ನಿಂತು ಹೋಗುತ್ತೆ. ಸಾವಿರಗಟ್ಟಲೆ ಸುರಿಯೋ ಪುಟ್ಟಣ್ಣ ಶೆಟ್ಟಿಯ ಸೋಬತಿಯಾಗಿ ನಮ್ಮಮ್ಮ ಈ ಊರಿಗೆ ಬರ್ತಾರೆ. ಬಂದಾಗ ಹತ್ಕೊಂಡೇ ಬಂದ್ರಂತೆ. ಆ ವಿಷಯಕ್ಕೆ ನಮ್ಮಮ್ಮಗೆ ಈಗಲೂ ಕೂಡ ವ್ಯಥೆ ಇದೆ ಕಣೋ, ಒಂಚೂರು ಅವ್ರು ಬಾಯಿ ಬಿಡೋಲ್ಲ ಅಂತ ಹೇಳ್ತಾಳೆ. ಅವ್ರ ಸಂಕಟ ಅವ್ರಿಗೆ, ಜೊತೆಗೆ ನಿನ್ನ ಚಂಡಿತನ ಬೇರೆ ಅಂತ ಸೋಮು ಹೇಳ್ತಾನೆ. ಅವಳಿಗೆ ಮತ್ತೆ ಸಿಟ್ಟು ಬರುತ್ತೆ. ಪಟ್ ಅಂತ ಅವನ ಬೆನ್ನಿಗೆ ಹೊಡಿತಾಳೆ. ನೀನು ಬೇಕು ಅಂತಲೂ ನನ್ನ ಕೀಟ್ಲೆ ಮಾಡ್ತಾ ಇದೀಯ ಕಣೋ ಅಂತ ಅಂದಾಗ, ಹೌದು, ಇನ್ನೂ ಒಂದು ಸತಿ ಮೂತಿ ಉದ್ದು ಮಾಡು ನೋಡೋಣ ಅಂತ ಅಂದಾಗ, ತು ಹೋಗಪ್ಪ ಅಂದ್ಬಿಟ್ಟು ಅವಳು ಮುಖವನ್ನು ಉದ್ದ ಮಾಡ್ತಾಳೆ. ಅವನು ಅವಳ ಎಡಗೈಯನ್ನು ಹಿಡ್ಕೊಳ್ತಾನೆ. ಉಂಗುರ ಇದ್ದಿದ್ದನ್ನು ಗಮನಿಸ್ತಾನೆ. ಈ ಉಂಗುರ ವಜ್ರದಲ್ವಾ ಅಂತ ಕೇಳಿದಾಗ, ಹೌದು, ನಮ್ಮಪ್ಪ ಅವ್ರ ಗುರುತಿಗೆ ಅಂತ ಇದನ್ನು ಕೊಟ್ಟಿದ್ದಾರೆ ನೋಡು ಅಂಥೇಳಿ ಹೇಳ್ತಾಳೆ. ಒಳ್ಳೆ ವಜ್ರ ಇದು, ಎಷ್ಟು ಹೊಳಪಿದೆ ನೋಡು, ಕಣ್ಣು ಕುಕ್ಕೋ ಅಷ್ಟು ಬೆಳಕಿದೆ ನೋಡು, ಹಾಗಾದರೆ ಅವರು ತುಂಬ ಅನುಕೂಲಸ್ಥರೇ ಇರಬಹುದಲ್ವಾ ಅಂತ ಕೇಳ್ತಾನೆ. ಇರ್ಬೋದಪ್ಪ, ನಾನು ಅದನ್ನೆಲ್ಲ ಕೇಳಲಿಲ್ಲ, ತುಂಬಿದ ಸಂಸಾರಿ ಅವರು ಅಂತ ಮಾತ್ರ ನನಗೆ ಗೊತ್ತಾಯಿತು ಅಂತ ಚಂದ್ರ ಹೇಳ್ತಾಳೆ.
ಸೋಮು ಆ ಉಂಗುರವನ್ನೇ ನೋಡ್ತಾ ಹೇಳ್ತಾನೆ, ಈ ವಜ್ರದಲ್ಲಿ ವಿಷ ಇರುತ್ತಂತೆ, ತುಂಬ ನೀಲಿಯಾಗಿದೆ ನೋಡು ಈ ಹರಳು ಅಂತ ಹೇಳ್ತಾನೆ. ಹೌದಾ ಸೋಮು, ನಾನು ಹಾಗಂತ ಕೇಳಿದ್ದೆ, ವಜ್ರ ಹರಿದು ಕುಡಿದ್ರೆ ಸತ್ತೋಗ್ತಾರಂತೆ, ನಿಜವೇನೋ ಅಂತ ಕೇಳಿದಾಗ ಹಾಗಂತ ಹೇಳ್ತಾರೆ. ಈಗ ಒಂದು ತಿಂಗಳಿಗೆ ಮೊದಲು ಇಲ್ಲೇ ಇಟ್ಟಿಗೆ ಗೂಡಿನಲ್ಲಿ ಯಾರೋ ವಜ್ರ ಕುಡಿದು ಸತ್ರು ಅಂತ ಪೇಪರಲ್ಲಿ ಬಂದಿತ್ತು, ನೀನು ನೋಡಲಿಲ್ವಾ ಅಂತ ಕೇಳಿದಾಗ ಹಾಂ ನಾನು ಓದಿದ್ದೆ ಅಂಥೇಳಿ ಹೇಳ್ತಾಳೆ. ಮತ್ತು ಒಂದೆರಡುಗಳಿಗೆ ಅನ್ಯ ಮನಸ್ಸುಗಳಾಗ್ತಾಳೆ. ಅವನು ವಾಚ್ ನೋಡ್ಕೊಳ್ತಾನೆ, ಗಂಟೆ ಆಗಲೇ 1:30 ಆಗ್ತಾ ಬಂದಿರುತ್ತೆ. ಅವನು ಹೇಳ್ತಾನೆ, ಕಾಫಿ ಕುಡಿಯೋಣ ಅಂತ ಅನಿಸುತ್ತೆ, ಹೋಟೆಲ್ ದೂರ ಇದೆ, ಏನು ಮಾಡೋಣ ಅಂತ ಕೇಳಿದಾಗ, ಕುಡಿಬೇಕು ಅಂತಾದಮೇಲೆ ದೂರ ಆದರೂ ಹೋಗಲೇಬೇಕಪ್ಪ, ನಾನು ಇಲ್ಲೇ ಕೂತಿರ್ತೀನಿ, ನೀನು ಹೋಗಿ ಕುಡಿದು ಬಾ ಅಂಥೇಳಿ ಹೇಳ್ತಾಳೆ. ನೀನು ಕುಡಿಯಲ್ವಾ ಅಂತ ಅವನು ಕೇಳಿದಾಗ, ಇಲ್ಲಪ್ಪ, ಅಲ್ಲಿಗೆ 1008 ಜನ ಬರ್ತಾರೆ, ಯಾರಾದರೂ ಗುರ್ತಿರೋರು ಬಂದರೆ ಆಯಿತು, ಇಬ್ಬರಿಗೂ ಮತ್ತೆ ಮೋಕ್ಷ ಆಗುತ್ತೆ ಅಂಥೇಳಿ ಹೇಳ್ತಾಳೆ. ಹಾಗಾದರೆ ಒಂದು ಕೆಲಸ ಮಾಡೋಣ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇಬ್ಬರು ಹೊರಟು ಬಿಡೋಣ, ನಿಧಾನವಾಗಿ ಹೋಗಿ ಕಾಫಿ ಕುಡಿದು ಹಾಗೆ ರೈಲು ಹತ್ತೋಣ ಅಂಥೇಳಿ ಹೇಳ್ತಾನೆ. ಅವಳು ಗಡಿಯಾರ ನೋಡ್ಕೊಳ್ತಾಳೆ, ಅಯ್ಯೋ ಇನ್ನೂ 2 ಗಂಟೆ ಕೂಡ ಇಲ್ವಲ್ಲೋ, ಈಗಲೇ ಹೋಗೋದಾ ಅಂಥೇಳಿ ಹೇಳ್ತಾಳೆ. ಏಳು, ಹಾಗೆ ಇಲ್ಲೇ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂಥೇಳಿ ಹೇಳ್ತಾನೆ. ಅವಳು ಸೀರೆಯನ್ನು ಕೊಡುಕೊಳ್ತಾಳೆ, ಎದ್ದು ನಿಂತ್ಕೊಳ್ತಾಳೆ. ದರಿಯಾ ದೌಲತ್ತಲ್ಲೆಲ್ಲ 3 ಪ್ರದಕ್ಷಿಣೆ ಹಾಕ್ತಾರೆ. ಅವಳಿಗೆ ಅದೊಂದು ಬೇಡವಾಗಿರುತ್ತೆ. ತಮ್ಮ ಪರಿಚಯದವರು ಯಾರಾದರೂ ಬಂದಿದ್ದಾರಾ ಅಂತಷ್ಟೇ ಗಮನಿಸ್ತಾ ಇರ್ತಾಳೆ. ಶಾಲೆ ಹುಡುಗರು ಮುಸಲ್ಮಾನರು ಇರ್ತಾರೆ, ತಮ್ಮ ಗುರುತವ್ರು ಯಾರೂ ಅಲ್ಲಿ ಕಾಣೋದಿಲ್ಲ. ಅವಳಿಗೂ ಕೂಡ ಮನಸ್ಸಿಗೆ ಹಾಯ್ ಅನಿಸುತ್ತೆ. ಹುಡುಗರೆಲ್ಲ ಅಲ್ಲಿದ್ದ ಮಾವಿನ ಕಾಯಿಗೆ ಕಲ್ಲು ಹೊಡೆದು ಬೀಳಿಸಿ ತಿಂತಾ ಇರ್ತಾರೆ. 3 ಗಂಟೆ ಸುಮಾರಿಗೆ ಇವರು ದರಿಯಾ ದೌಲತ್ ಬಿಟ್ಟು ನಿಧಾನವಾಗಿ ಹೊರಡ್ತಾರೆ. ಬಿಸಿಲು ನೆತ್ತಿ ಮೇಲೆ ಇರುತ್ತೆ. ದಾರಿಯಲ್ಲಿ ಎಳನೀರನ್ನು ಕುಡಿತಾರೆ. ಇನ್ನು ಚಂದ್ರು ಹೋಟೆಲ್ಗೆ ಹೋಗೋದಿಲ್ಲ. ನಿಧಾನವಾಗಿ ಕೋಟೆ ಕೊತ್ತಲಗಳನ್ನು ಎಲ್ಲವನ್ನು ಸುತ್ತಾರೆ. ರೈಲು ಬರೋದಕ್ಕೆ ಒಂದು ಕಾಲು ಗಂಟೆ ಮುಂಚೆನೇ ಅವರು ಸ್ಟೇಷನ್ ಹತ್ತಿರಕ್ಕೆ ಬರ್ತಾರೆ. ಚಂದ್ರನಿಗೆ ಈಗ ಮತ್ತೆ ವ್ಯಥೆ ಶುರು ಆಗುತ್ತೆ. ಕೆಲವು ಗಂಟೆಗಳು ನಿರಾತಂಕವಾಗಿ ಅವನ ಜೊತೆಗೆ ಕಳೆದಿದ್ದಾಯಿತು. ಇನ್ನು ಇಂಥ ಸಂದರ್ಭ ಮತ್ತೆ ಬರಲಿಕ್ಕಿಲ್ಲ, ಮತ್ತು ಅವನ ಸಾಮೀಪ್ಯನೂ ಸಿಗಲಿಕ್ಕಿಲ್ಲ. ಅವನ ತೋಳಲ್ಲಿದ್ದ ಎರಡುಗಳಿಗೆ ತನ್ನ ಬದುಕಲ್ಲಿ ಒಂದು ರಸಗಳಿಗೆ ಆಯಿತು, ಮತ್ತಿದು ಸಿಕ್ಕೋದಿಲ್ಲ ಅಂದ್ಕೊಳ್ತಾಳೆ. ರೈಲು ಬರೋಕ್ಕೆ ಮುಂಚೆ ಅವರಿಬ್ಬರು ದೂರದ ಮರದ ಮರೆಯಲ್ಲಿ ನಿಂತಾಗ ಅವಳು ಕೇಳ್ತಾಳೆ, ನಿನ್ನ ಮದುವೆ ಯಾವಾಗ ಸೋಮು ಅಂತ. ಏನೋ ನನಗೆ ಗೊತ್ತಿಲ್ಲ, ನನ್ನ ಓದಂತೂ ಇನ್ನೂ ಮುಗ್ದಿಲ್ಲ, ಅದು ಅಲ್ಲದೆ ನನ್ನ ಮದುವೆ ಯೋಚನೆ ನನಗಂತೂ ಇಲ್ಲ, ಮನೆಯವರು ಯಾವಾಗ ಮಾಡ್ತಾರೋ ಆಗ ಮಾಡ್ಕೊಳ್ಬೇಕು, ನಾನು ಗಂಡಸೇ ಆದರೂ ಕೂಡ ನನಗೇನು ಕೂಡ ಈ ವಿಷಯದಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂಥೇಳಿ ಹೇಳ್ತಾನೆ. ಅವಳ ಮುಖ ಪೆಚ್ಚಾಗತ್ತೆ. ಆದರೂ ಕೂಡ ಅಭಿಮಾನವನ್ನು ಮುಂದೆ ಮಾಡಿ ಮಾತಾಡ್ತಾಳೆ. ಹೌದಪ್ಪ, ನಿಮ್ಮನೇಲಿ ಒಳ್ಳೆ ಮನೆತನಸ್ತ್ರ ಹೆಣ್ಣನ್ನು ತಂದು ಮದುವೆ ಮಾಡ್ತಾರೆ, ಈಗ ನನ್ನ ಜೊತೆಲಿ ಬಂದದ್ದು ಗೊತ್ತಾದರೆ ನಿನ್ನ ತಲೆನೇ ಒಡೆದು ಬಿಡ್ತಾರೆ ಅಂತ ನಗುತ್ತಾಳೆ. ಅವನಿಗೂ ಕೂಡ ಏನೋ ನೆನೆದು ನಗು ಬರುತ್ತೆ. ತಕ್ಷಣ ನಗುತ್ತಾನೆ. ನನ್ನ ಹಣೆ ಬರಹ ನೋಡಿ ನಿನಗೆ ಅಪಹಾಸ್ಯ ಅಲ್ವೇನೋ ಸೋಮು ಅಂತ ಅವಳು ಕೇಳ್ತಾಳೆ. ಅಯ್ಯೋ ಮಾರಾಯ್ತಿ, ನಿನ್ನ ವಿಷಯಕ್ಕೆಲ್ಲ ನಾನು ನಕ್ಕಿದ್ದು, ಏನೋ ಒಂದು ವಿಚಾರ ನೆನಪಿಗೆ ಬಂತು, ಅದನ್ನು ಹೇಳು ಅಂದರೆ ಹೇಳ್ತೀನಿ ಅಂಥೇಳಿ ಹೇಳ್ತಾನೆ. ನಿನ್ನ ಸ್ವಂತ ವಿಷಯ ನನಗೆ ಹೇಳಬಹುದಾದರೆ ಹೇಳು ಅಂತಾಳೆ. ಅಯ್ಯೋ ಏನಿಲ್ಲ ಕಣೆ, ನನಗೆ 7-8 ವರ್ಷ ಆಗಿತ್ತು. ಒಂದು ಸಲ ನಮ್ಮ ಅಜ್ಜಿ ಊರು ಹೊನ್ನಾವರಕ್ಕೆ ಹೋಗಿದ್ವಿ. ಅಲ್ಲಿ ಕೊಳಕು ಕೆರೆಯಿಂದ ಒಂದು ತಾವರೆ ಹೂವು ತಂದಿದ್ದಕ್ಕೆ ನಮ್ಮ ಅಜ್ಜಿ ನಮ್ಮಮ್ಮ ಅದನ್ನು ತೊಗೊಂಡು ಬಿಸಾಕಿ ನನ್ನ ತಲೆಗೆ ಸ್ನಾನ ಮಾಡಿಸಿದ್ರು. ಅಷ್ಟು ಮಡಿ ನಮ್ಮ ಮನೆಯಲ್ಲಿ ತುಂಬ ಆಚಾರ. ಇನ್ನು ನೀ ಹೇಳಿದ ಹಾಗೆ ನಾನು ನಿನ್ನ ಜೊತೆ ಬಂದಿದ್ದೀನಿ ಅಂತ ಗೊತ್ತಾದರೆ ನಮ್ಮಮ್ಮ ಅಂತೂ ಪ್ರಾಣನೇ ಕಳ್ಕೊಂಡು ಬಿಡ್ತಾರೆ ಅಂಥೇಳಿ ನಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.